ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ 72ನೇ ಕಂತಿನ ಹಣ ಹಾಗೆ 21ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ನಿಮಗೆ ಸೊಲ್ಯೂಷನ್ ಕೂಡ ಸಿಕ್ಕಿದೆ, ಯಾವಾಗ ಬರುತ್ತೆ, ಏನಕ್ಕೆ ಬಂದಿಲ್ಲ, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ, ಎಲ್ಲರೂ ಸ್ಕಿಪ್ ಮಾಡ್ದಲ್ಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ, Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಎಸ್, ನಾನು ಆಗಲೇ ಹೇಳ್ದಂಗೆ ಗೃಹಲಕ್ಷ್ಮಿ ಯೋಜನೆ ಇದುವರೆಗೂ ಕೂಡ 21 ಕಂತುಗಳ ಹಣನ ನೀವು ತೊಗೊಂಡಿದ್ದೀರಾ. ನಂಗೆ ಗೊತ್ತು ಸಾಕಷ್ಟು ಜನಕ್ಕೆ ಇನ್ನೂ ಕೂಡ ಬಂದಿಲ್ಲ, ಯಾಕಂದರೆ ತುಂಬ ಕಡಿಮೆ ಜನಕ್ಕೆ ಪ್ರತಿದಿನ ತುಂಬ, ಯಾಕಂದ್ರೆ ಯಾವಾಗಲೂ ಕೂಡ ಹಣ ಜಮೆ ಮಾಡಿದಾಗ 1 ವೀಕ್ 10 ಡೇಸಲ್ಲಿ ಮುಗ್ದೋಗ್ಬಿಡೋದು. ಬಟ್ ಈ ಸತಿ ತುಂಬ ನಿಧಾನವಾಗಿ ಕಡಿಮೆ ಜನಕ್ಕೆ ಹಾಕ್ತಾ ಇರೋದ್ರಿಂದ ಸಾಕಷ್ಟು ಜನಕ್ಕೆ ಬಂದಿರಲ್ಲ. ಬಟ್ ಗೌರಿ ಹಬ್ಬದವರೆಗೂ ಕೂಡ ಟೈಮ್ ತೊಗೊಂಡಿದ್ದಾರೆ, ಅಷ್ಟರೊಳಗೆ ಎಲ್ಲರಿಗೂ ಕೂಡ ಬರುತ್ತೆ ಅಂತ. ಯಾಕಂದರೆ ನಿಮಗೂ ಕೂಡ ಗೊತ್ತಿರಂಗೆ ನೆಕ್ಸ್ಟ್ 22ನೇ ಕಂತಿನ ಹಣ ಗೌರಿ ಗಣೇಶ ಹಬ್ಬದಿಂದ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಆ 22ನೇ ಕಂತಿನ ಹಣ ಜಮೆ ಶುರುವಾಗೋಷ್ಟೊತ್ತಿಗೆ 21ನೇ ಕಂತಿನ ಹಣ ಖಂಡಿತವಾಗ್ಲೂ ಕ್ಲಿಯರ್ ಮಾಡೇ ಮಾಡ್ತಾರೆ. ಹಾಗೆ ಸಾಕಷ್ಟು ಜನ ನನಗೆ ಕಮೆಂಟ್ ಮಾಡಿದ್ರಿ, ನಮಗೆ 21ನೇ ಕಂತಿಂದ ಅಲ್ಲ, ಅದಕ್ಕಿಂತ 2-3 ಕಂತಿನ ಹಣನೂ ಕೂಡ ನಮಗೆ ಬಂದಿಲ್ಲ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ. ನಿಮಗೇನಾರು ಆ ಥರ ಆಗ್ತಿದೆ ಅಂತಂದರೆ ಈಗ ಇಲಾಖೆಯಿಂದನೇ ಎಲ್ಲ ಅಂಗನವಾಡಿ ಟೀಚರ್ಸ್ಗೂ ಕೂಡ ಒಂದು ಸೂಚನೆ ಬಂದಿದೆ ಅಂತ. ಏನಪ್ಪ ಅಂತಂದರೆ, ಅಕಸ್ಮಾತ್ ಏನಾದರೂ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಿರಲ್ಲ, ಏನೋ ಪ್ರಾಬ್ಲಮ್ ಆಗಿದೆ, ನಿಮಗೆ ಒಂದು ಕಂತಿನ ಬಂದಿದೆ ಇನ್ನೊಂದು ಕಂತಿನ ಬಂದಿಲ್ಲ, ಈ ಥರ ಆಗ್ತಾಯಿದೆ ಅಂತಂದರೆ ನಿಮ್ಮ ಹತ್ತಿರದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹೋಗಿ ನಿಮ್ಮ ರೇಷನ್ ಕಾರ್ಡ್, ನಿಮ್ಮ ಆಧಾರ್ ಕಾರ್ಡ್, ಹಾಗೆ ನೀವು ಈ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿದಾಗ ಅಕ್ನಾಲೇಜ್ಮೆಂಟ್ ನಂಬರ್ ಕೊಟ್ಟಿರ್ತಾರಲ್ಲ, ಸೊ ಇದನ್ನೆಲ್ಲ ಹೋಗಿ ಸಬ್ಮಿಟ್ ಮಾಡಿದ್ರೆ ಅವರು ಅಂದರೆ ಅಂಗನವಾಡಿ ಕಾರ್ಯಕರ್ತೆಯರು ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆ ಡಾಕ್ಯುಮೆಂಟ್ನೆಲ್ಲ ಕಳಿಸ್ತಾರೆ. ಸೊ ಅಲ್ಲಿ ಚೆಕ್ ಮಾಡ್ತಾರೆ ನಿಮಗೆ ಯಾವ ರೀಸನಿಂದ ನಿಮಗೆ ಹಣ ಬರ್ತಾ ಇಲ್ಲ, ಟೆಕ್ನಿಕಲ್ ಇಶ್ಯೂಯಿಂದ ಬರ್ತಾ ಇದೆಯಾ, ಅಥವಾ I mean technical ಇಶ್ಯೂಯಿಂದ ನಿಮಗೆ ಹಣ ಬರ್ತಾ ಇಲ್ವಾ, ಅಥವಾ ನಿಮ್ದು ಏನಾದರೂ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ವಾ, eKYC link ಆಗಿಲ್ವಾ, ಅಥವಾ ನಿಮ್ಮದು ಏನಾದರೂ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆಯಾ, ಏನು ಪ್ರಾಬ್ಲಮಿಂದ ಬರ್ತಿಲ್ಲ ಅಂತ ನೋಡಿ ನಿಮ್ದು ಏನಾದರೂ ಟೆಕ್ನಿಕಲ್ ಇಶ್ಯೂಯಿಂದ ಬರ್ತಿಲ್ಲ ಅಂತಂದರೆ ನಿಮಗೆ ರಿಸಾಲ್ವ್ ಕೂಡ ಮಾಡಿಕೊಡ್ತಾರೆ. ಸೊ ಅಕಸ್ಮಾತ್ ಏನಾರ ನಿಮಗೆ ಹಣ ಬರ್ತಿಲ್ಲ ಅಥವಾ ನಿಮಗೆ ಗೊತ್ತಿರೋರ್ಗೆ ಯಾರಿಗಾರ ಹಣ ಬರ್ತಿಲ್ಲ ಅಂದರೆ ಒಂದು ಸತಿ ಸೂಚನೆ ಬಂದಿದೆ ಅಂತೆ ಅಧಿಕಾರಿಗಳಿಂದ, ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೂ ಕೂಡ ನಿಮ್ಗೆ ಎಲ್ಲಿ ಹೋಗಿ ಕೇಳಿ, ಎಲ್ಲ ಮನೆ ಮನೆಗೂ ಹೋಗಿ ನಿಮಗೆ ಗೃಹಲಕ್ಷ್ಮಿ ಹಣ ಬಂದಿದೆಯಾ ಬಂದಿಲ್ವಾ ಅಂತ. ಬಂದಿಲ್ಲ ಅಂದರೆ ಡಾಕ್ಯುಮೆಂಟ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದು ನಮ್ಮ ಇಲಾಖೆಗೆ ಕೊಡಿ ಅಂತ ಹೇಳಿದಾರಂತೆ. ಅಕಸ್ಮಾತ್ ಅವರಾಗೆ ಬಂದಿಲ್ಲ ಅಂದರೆ ನೀವಾಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಕೇಳಿ, ಈ ಥರ ನಿಮಗೆ ಬಂದಿದೆಯಂತೆ, ನಮಗೆ ಹಣ ಬರ್ತಾ ಇಲ್ಲ ಅಂತ ನೀವು ಡಾಕ್ಯುಮೆಂಟ್ನ ತೊಗೊಂಡೋಗಿ ಕೊಡಿ, ಅವರು ಇಲಾಖೆ ಕಳಿಸ್ತಾರೆ. ಸೊ ಅಲ್ಲಿ ಚೆಕ್ ಮಾಡ್ತಾರೆ ನಿಮಗೆ ಬಂದಿದೆಯಾ ಬಂದಿಲ್ಲ, ಯಾಕೆ ಬಂದಿಲ್ಲ ಏನು ಅಂದ್ಬಿಟ್ಟು. ಸೊ ನಿಮ್ಮ ಪ್ರಾಬ್ಲಮ್ ರಿಸಾಲ್ವ್ ಆಗುತ್ತೆ. ನೀವು ಬಂದಿಲ್ಲ ಅಂತ ಸುಮ್ಮನೆ ಆಗಿಬಿಟ್ರೆ ಅವರಾಗೆ ಸರಿ ಮಾಡಲ್ಲ. ಸೊ ನೀವು ಡಾಕ್ಯುಮೆಂಟ್ನ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಬಂದಿಲ್ಲ ಅಂತಂದರೆ ನೀವು ಆ ಕೆಲಸ ಮಾಡ್ಬೋದು. ಇಲ್ಲ ಎಲ್ಲ ಕಂತಿನ ಬಂದಿದೆ, 21ನೇ ಕಂತಿನ ಮಾತ್ರ ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ವೆಯ್ಟ್ ಮಾಡಿ, ನಿಮಗೆ ಗೌರಿ ಹಬ್ಬದವರೆಗೂ ಕೂಡ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಹಣ ಬಂದೇ ಬರುತ್ತೆ ನಿಮ್ಗೆ ಯಾವುದು ಪ್ರಾಬ್ಲಮ್ ಆಗಿಲ್ಲ ಅಂತಂದರೆ. ಇದು 21ನೇ ಕಂತಿನ ಹಣ ಆಯಿತು. ನೆಕ್ಸ್ಟ್ 22ನೇ ಕಂತಿನ ಹಣ ಕೂಡ ಗಣೇಶ ಹಬ್ಬದಿಂದ ಹಾಕ್ತೀವಿ ಅಂತ ಹೇಳಿದ್ದಾರೆ. ಹಬ್ಬ ಮುಂಚೆನೇ ಹಾಕಿದ್ರೆ ಚೆನ್ನಾಗಾಗತ್ತೆ, ಆವಾಗ ಹಬ್ಬಕ್ಕೂ ಕೂಡ ಮಹಿಳೆಯರಿಗೆ ಖುಷಿ ಆಗುತ್ತೆ, ಸಣ್ಣ ಪುಟ್ಟ ಖರ್ಚುಗಳಿಗೆ ಹೆಲ್ಪ್ ಆಗುತ್ತೆ ಅನಿಸುತ್ತೆ. ನೋಡೋಣ, ಅದು ಕೂಡ ಹಬ್ಬದ ದಿನ ಹಣ ಹಾಕಿದ್ಮೇಲೆ ಎಲ್ರಿಗೂ ಕೂಡ ಕನ್ಫರ್ಮ್ ಆಗೋದು. ಯಾಕಂದರೆ ಈ ಸರ್ಕಾರದವರು ಹೇಳಿದ ಕೆಲಸ ಒಂದು ಕೂಡ ಸರಿಯಾಗಿ ಮಾಡೋದಿಲ್ಲ. ಸೊ ಹಾಗಾಗಿ ಜನಗಳಿಗೆ ನಂಬಿಕೆನೇ ಹೊಟ್ಟೋಗ್ಬಿಟ್ಟಿದೆ ಇವ್ರು ಹೇಳಿದ್ದನ್ನು ಕೇಳೋಕ್ಕೆ. ಸೊ ಹಾಗಾಗಿ ಈ ಸತಿ ಕೂಡ ಹಣ ಜಮೆ ಮಾಡಿದ್ಮೇಲೆ ಕನ್ಫರ್ಮ್ ಆಗೋದು, ಮಾಡ್ತಾರಾ ಇಲ್ಲ ಅಂತ. ನಮ್ಮ ಪ್ರಕಾರ ಇದು 22ನೇ ಕಂತಿನ ಹಣ, ಬಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಪ್ರಕಾರ ಇದು 24ನೇ ಕಂತಿನ ಹಣ. ಖಂಡಿತವಾಗ್ಲೂ ಇದು ಏನು ಮಿಸ್ ಆಗಿದೆಯಾ ಏನು ಅನ್ನೋದನ್ನ ಯಾರು ಕೂಡ ಕ್ಲಾರಿಫೈ ಕೊಡ್ತಾ ಇಲ್ಲ, ಅವ್ರಿಗೂ ಕೂಡ ಗೊತ್ತಿದೆಯೋ ಗೊತ್ತಿಲ್ವೋ ಅಂತ. ನೋಡೋಣ ಏನಾಗುತ್ತೆ ಏನು ಅಂತ. ಒಟ್ಟಿನಲ್ಲಿ 22ನೇ ಕಂತಿನ ಹಣ ಗಣೇಶ ಹಬ್ಬದಿಂದ ಶುರುವಾಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ನಿಮ್ಗೆ 21ನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ಲ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಂದಿಲ್ಲ ಅಂತಂದರೆ ನಾನು ಆಗಲೇ ಹೇಳ್ದಂಗೆ ಡಾಕ್ಯುಮೆಂಟ್ನ ಕೊಡೋದನ್ನ ಮರಿಬೇಡಿ. ಸೊ ಹಾಗೆ ನಿಮಗೆ ಈ ಯೋಜನೆ ಬಗ್ಗೆ ಏನಾದರೂ ಡೌಟ್ಸ್ ಇತ್ತು, ಯಾರನ್ನಾರ ಕೇಳಬೇಕು ಅಂತ ಅಂದರೆ ಇವಾಗ ಇಲಾಖೆ ಕಡೆಯಿಂದನೇ ಒಂದು ಟೋಲ್ ಫ್ರೀ ನಂಬರ್ನ ಕೊಟ್ಟಿದ್ದಾರೆ. 2 ನಂಬರು ನಾನಿಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿರ್ತೀನಿ. ನಿಮ್ಗೆ ಏನಾದರೂ ಎನ್ಕ್ವೈರಿ, ನಿಜವಾಗ್ಲೂ ಎನ್ಕ್ವೈರಿ ಇತ್ತು, ನಿಮ್ದು ಏನಾದರೂ ಪ್ರಾಬ್ಲಮ್ ಆಗಿದೆ, ನಿಮ್ಗೆ ಕ್ಲಾರಿಫಿಕೇಷನ್ ಬೇಕಾಗಿದೆ ಅಂದರೆ ಖಂಡಿತ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸುಮ್ಮನೆ ಕಾಲ್ ಮಾಡಬೇಡಿ. ಏನಾದ್ರು ಇಶ್ಯೂ ಇತ್ತು, ಏನಾದರೂ ಮಾಹಿತಿ ತಿಳ್ಕೊಬೇಕಿತ್ತು ಅಂತಂದರೆ ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಈಗ ಸರ್ಕಾರದ ಏನೇ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.